ಗ್ರಾಮ ಪಂಚಾಯತಿಯಲ್ಲಿ ನಿರ್ಮಾಣ ಮಾಡಿದ್ದ ಕಚ್ಚಾ ರಸ್ತೆ ಹಾಗೂ ಕಚ್ಚಾ ಚರಂಡಿ ಕಳುವು ಆಗಿದೆ. ಹಗಲಿರುಳು ಅನ್ನದೇ ಹುಡುಕುತ್ತಿರುವ ಅಭಿವೃದ್ಧಿ ಅಧಿಕಾರಿ ಹಾಗೂ ಬಿಲ್ ಕಲೆಕ್ಟರ್. ನಮಸ್ಕಾರ ವೀಕ್ಷಕರೇ, OM NEWS KANNADA ವಾಹಿನಿಗೆ ಸ್ವಾಗತ. ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ನಂದಿಕುರಳಿ ಗ್ರಾಮದಲ್ಲಿ ನೀವು ಹಿಂದೆಂದೂ ಕೇಳದ ಮತ್ತು ಮುಂದೆ ಎಂದು ಕೇಳಲು ಆಗದ ಅಚ್ಚರಿ ಸಂಗತಿಯೊಂದು ನಡೆದಿದೆ. ಹೌದು ವೀಕ್ಷಕರೇ, ಇಲ್ಲಿನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯು ನರೇಗಾ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಲಕ್ಷಾಂತರ ರೂಪಾಯಿ ಹಣ ಹಾಕಿ ನಿರ್ಮಾಣ ಮಾಡಿದ್ದ ರಸ್ತೆ ಮತ್ತು ಕಚ್ಚಾ ಚರಂಡಿಯೇ ಕಾಣಿಸುತ್ತಿಲ್ಲ. ವೀಕ್ಷಕರೇ, ಏನು ಈ ಕಚ್ಚಾ ರಸ್ತೆ ಹಾಗೂ ಕಚ್ಚಾ ಚರಂಡಿಯ ಗೋಲ್ಮಾಲ್? ಸರ್ಕಾರದಿಂದ ಬಂದಿದ್ದ ಲಕ್ಷಾಂತರ ರೂಪಾಯಿ ಯಾರ ಜೇಬು ಸೇರಿಕೊಳ್ತು ಮತ್ತು ಉಡಾಫೆಯಾಗಿ ಉತ್ತರ ನೀಡುತ್ತಿರುವ ಅಭಿವೃದ್ಧಿ ಅಧಿಕಾರಿಯಾದ ಸುರೇಶ್ ಮೆಕ್ಕಲ್ಕಿ ಪಾತ್ರ ಇದರಲ್ಲಿ ಎಷ್ಟು ಇದೆ ಎನ್ನುವುದನ್ನ ಕಾಯ್ದು ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೂ ನೋಡ್ತಾ ಇರಿ OM NEWS KANNADA Chikkodi.